ಸಮಸ್ತ ಕರುನಾಡಿನ ಓದುಗರಿಗೆ ನಮಸ್ತೆ. So LIC life insurance ಏನಿದೆಯಲ್ಲ, ಸೊ ಈ ಸಂಸ್ಥೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡ್ತಾ ಇದೆ. 12ನೇ ತರಗತಿ ಆಗಿರ್ಬೋದು, ವೈದ್ಯಕೀಯದಲ್ಲಿ ಕಲಿತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಎಂಜಿನಿಯರಿಂಗ್ ಮಾಡಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಪದವಿ, ಡಿಪ್ಲೊಮಾ ಎಲ್ಲ ವಿದ್ಯಾರ್ಥಿಗಳಿಗೆ ಅರ್ಜಿನ ಸಲ್ಲಿಸ್ಬೋದು. ಅವರು ಇವರು ಅಂತ ತಿಳ್ಕೊಂಡು ಯಾವುದೇ ರೂಲ್ಸು ರೆಗ್ಯುಲೇಷನ್ಸ್ ಏನೂ ಇಲ್ಲ. ಸೊ ಇದರ ಮಾಹಿತಿ ಏನು, ಸೊ ಎಷ್ಟು ಸ್ಕೋರ್ ಮಾಡಿರಬೇಕು, ಯಾವ್ಯಾವ ದಾಖಲಾತಿಯನ್ನು ಹೊಂದಿರಬೇಕು, ಸೊ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ, ಅಮೌಂಟ್ ಎಷ್ಟು, ಎಲ್ಲವೂ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇನ್ನೂ ಯಾರು ನಮ್ಮ all in one channel subscribe ಮಾಡ್ಕೊಳ್ಳೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಏನಕ್ಕಪ್ಪ ಅಂದರೆ ನಮ್ಮ channel ಮುಖಾಂತರ ನಿಮಗೆ ಸಾಕಷ್ಟು ಮಾಹಿತಿ ನಾವು ನಿಮ್ಗೆ ತಿಳಿಸ್ಕೊಡ್ತಿರ್ತೀವಿ. ಎಕ್ಸಾಮ್ ರಿಲೇಟೆಡ್, ಜಾಬ್ ರಿಲೇಟೆಡ್ ಮತ್ತು ರೈತರಿಗೆ, ವಿದ್ಯಾರ್ಥಿಗಳಿಗೆ, ತಾಯಂದಿರಿಗೆ ಉಪಯುಕ್ತ ಆಗಿರುವಂಥ ಯೋಜನೆಗಳ ಬಗ್ಗೆ ಕೂಡ ನಾವು ಕೇಂದ್ರದಾಗಿರ್ಬೋದು, ರಾಜ್ಯಗಳ ಬಗ್ಗೆ, ರಾಜ್ಯದಲ್ಲಿ ಬಿಡುಗಡೆ ಆಗಿರುವಂಥ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಆದ ಕಾರಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸೊ ಯಾವುದೇ ಯೋಜನೆ ಬಂದಿದ್ದೇ ಆದಲ್ಲಿ ಸೊ ನಿಮಗೆ ನೋಟಿಫಿಕೇಷನ್ ಮುಖಾಂತರ ನಮ್ಮ ವಿಡಿಯೋ ಬಂದು ತಲುಪುತ್ತೆ. ಸೊ ಆವಾಗ ನೀವು ಅಪ್ಲಿಕೇಶನ್ ಸಲ್ಲಿಸಿ ಸದುಪಯೋಗವನ್ನು ಪಡ್ಕೋಬೋದು ಆಗಿರುವಂಥದ್ದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಎಲ್ಲರೂ ಅರ್ಜಿನ ಸಲ್ಲಿಸ್ಬೋದು. ಸೊ 12ನೇ ತರಗತಿ ಕಂಪ್ಲೀಟ್ ಆಗಿರುವಂಥ ಅಭ್ಯರ್ಥಿಗಳು, ಅಂದರೆ 12ನೇ ತರಗತಿಗೆ SLC ಮುಗಿದ ಮೇಲೆ ಡಿಪ್ಲೊಮಾ ಮಾಡಿರುವಂಥ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಸೊ ಇದಕ್ಕೆ ಏನಂತಾರಪ್ಪ ಅಂದರೆ LIC golden jubilee scholarship ಅಂತ ತಿಳ್ಕೊಂಡು ಕರೀತಾರೆ. ಸೊ ಇದು ಅಷ್ಟು ಎಷ್ಟು ಅಮೌಂಟನ್ನು ಕೊಡ್ತಾರೆ ಅಂದರೆ 2.5 ಲಕ್ಷ ರೂಪಾಯಿಯನ್ನು ಅಮೌಂಟ ಕೊಡ್ತಕ್ಕಂಥದ್ದು. ಒಟ್ಟು ಅಮೌಂಟ್ ಬರ್ತಕ್ಕಂಥ ಅಮೌಂಟ್ ಎಷ್ಟಪ್ಪ ಅಂದರೆ 2.5 ಲಕ್ಷ ರೂಪಾಯಿ ಬರ್ತಕ್ಕಂಥದ್ದು. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಸಿಗಲಿದೆ ಅಂತ ತಿಳ್ಕೊಂಡು ನಾವು ಇವಾಗ ನೋಡ್ತಾ ಹೋಗೋಣ. ಸೊ ಎಷ್ಟು 1 ಲಕ್ಷ ಆಗಲಿ, 2 ಲಕ್ಷ ಆಗಲಿ, 10,000 2,000 ಇದ್ದರೂ ಕೂಡ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತ ಆಗ್ತದೆ. ಸೊ ಅವರಿಗೆ ಇನ್ಸ್ಟ್ರೂಮೆಂಟ್ ಬೇಕಾಗಿರ್ತವೆ ಓದಿನ, ಅವೆಲ್ಲವೂ ತೊಗೋಬೋದು. ಯಾವ ಬುಕ್ ಆಗಿರ್ಬೋದು, ಎನಿ ಒನ್ ಏನೋ ಒಂದು ಇರುತ್ತೆ ತೊಗೋಬೇಕು ಅಂತ ತಿಳ್ಕೊಂಡು, ಸೊ ಅದೆಲ್ಲವೂ ಕೂಡ ಪಡ್ಕೋಬೋದು. ಸೊ ಎಲ್ಲ ವಿದ್ಯಾರ್ಥಿಗಳನ್ನ ಹೇಳ್ಕೊಳ್ಳೋದಂತೆ ಜಾಸ್ತಿ ರೀಲ್ಸ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ಟಡಿ ಕಡೆ ಗಮನ ಕೊಡಿ. ಸೊ ನಿಮ್ಗೆ ಇಂಪಾರ್ಟೆಂಟ್ ಅನ್ಸಿರೋ ಮಾಹಿತಿನ ನೋಡ್ಕೊಳ್ಳಿ. ಸೊ ತಂದೆ ತಾಯಿಯರು ನೋಡ್ತಾ ಇದ್ದರೆ ತಪ್ಪದ ಲೈಕ್ ಕೊಡೋದು ಮಾತ್ರ ಮರೆಯೋಕೆ ಹೋಗಬೇಡಿ. ಸೊ ಇಲ್ಲಿ ಹೆಣ್ಣು ಮಕ್ಕಳು ಅಂದರೆ ಅಕ್ಕಂದಿರೋದಿಲ್ಲ, ಸೊ ಅವರು ಅರ್ಜಿನ ಸಲ್ಲಿಸಬೇಕು ಅಂತ ಆದರೆ ಅವರು 10th ಮುಗಿಸಿರಬೇಕು ಅಂತಿದೆ. ಸೊ ಇಲ್ಲಿ +2 ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನಾಗುತ್ತಪ್ಪ ಅಂದರೆ SLC ಮುಗಿದ ಮೇಲೆ ಕೆಲವೊಂದು ವಿದ್ಯಾರ್ಥಿನಿಯರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಏನು ಮಾಡ್ತಾರಪ್ಪ ಅಂದರೆ ಡಿಪ್ಲೊಮಾನ ಚೂಸ್ ಮಾಡ್ಕೊತಾರೆ. ಸೊ ಅದು ಕೂಡ ಇವಾಗ ಏನು ಮಾಡಿದ್ದಾರೆ ಅಂದರೆ ಸೆಕೆಂಡ್ PU ಅಂತ ತಿಳ್ಕೊಂಡು ಕನ್ಸಿಡರ್ ಮಾಡಿದ್ದಾರೆ. ಸೊ ಅವರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಮತ್ತು ಇನ್ನೊಂದು ಏನು ಇಲ್ಲಿ ಕಂಡೀಷನ್ ಇದೆಯಪ್ಪ ಅಂದರೆ, ಸೊ ಯಾರೇ ಅರ್ಜಿನ ಸಲ್ಲಿಸುವಂಥ ಅಭ್ಯರ್ಥಿಗಳು ಪುರುಷರಾಗಿರ್ಬೋದು ಮತ್ತು ಮಹಿಳೆಯರಾಗಿರ್ಬೋದು, ಅವರು ಸರ್ಕಾರಿ ಶಾಲೆ ಮಾನ್ಯತೆ ಪಡೆದ ಕಾಲೇಜುಗಳಲ್ಲಿ ಒಂದು ಕಲಿಬೇಕು ಅಂತ ತಿಳ್ಕೊಂಡು ಇರ್ತಕ್ಕಂಥದ್ದು. ಸೊ ಇಲ್ಲಿ ನೆಕ್ಸ್ಟ್ ಯಾರ್ಯಾರಿಗೆ ಸಿಗಲಿದೆಯಪ್ಪ ಅಂತ ನೋಡೋದಾದ್ರೆ, ವೈದ್ಯಕೀಯದಲ್ಲಿ ಕಲಿತಕ್ಕಂಥ ಅಭ್ಯರ್ಥಿಗಳು, ಇಂಜಿನಿಯರಿಂಗ್, ಒಂದು ಯಾವುದೇ ಪದವಿಯಲ್ಲಿ ಓದ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಡಿಪ್ಲೊಮಾ, ಅದು ಇಂಜಿನಿಯರಿಂಗ್, ಸೆಕೆಂಡ್ PU ಎಲ್ಲವೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುವಂಥದ್ದು. ಸೊ ಎಲ್ಲ ಅಭ್ಯರ್ಥಿಗಳು ಸುಳ್ಳಿರೋದಿಲ್ಲ ಮಾಹಿತಿ, ಅರ್ಜಿನ ಸಲ್ಲಿಸ್ಕೊಳ್ಳಿ, ಇದರ ಸದುಪಯೋಗನ ಪಡ್ಕೊಳ್ಳಿ. 10,000 5,000 ಎಷ್ಟು ಅಮೌಂಟ್ ಬಂದರೂ ಕೂಡ ಅಷ್ಟು ತುಂಬ ಉಪಯುಕ್ತ ಆಗ್ತದೆ. ಮನೆ ಕಡೆ ಕಷ್ಟ ಇರ್ತದೆ. ಸೊ ಆ ಅಮೌಂಟ್ ಬಂದಿದ್ದೆ ಅದಲ್ಲಿ ಒಂದು ವಿದ್ಯಾರ್ಥಿಗಳ ಬದುಕಿಗೆ ಒಂದು ಬಾಡೋ ಸಮಯದಲ್ಲಿ ನೀರು ಹಾಕೋ ಥರ ಆಗ್ತದೆ. ಸೊ ಆದ ಕಾರಣ ನಾನು ಕೇಳ್ಕೊಳ್ಳೋ ಒಂದೇ, ಅಪ್ಲಿಕೇಶನ್ನ ಸಲ್ಲಿಸಿ. ಇಲ್ಲಿ ಕಂಡೀಷನ್ ಏನಿದೆಪ್ಪ ಅಂದರೆ 2022-23 ಇಂದ 23-24 ಸಾಲಿನ ಇರಲಿಲ್ಲ ಸ್ಯಾಲರಿ, ಆ ಥರನೇ ಕನಿಷ್ಠ ಆ ವರ್ಷದಲ್ಲಿ 60 ಅಂಕಗಳನ್ನು ಪಡೆದಿರಬೇಕು ಅಂತಿದೆ. ಟೋಟಲ್ ಆಲ್ ಓವರ್ ಎಲ್ಲ ಸಬ್ಜೆಕ್ಟನ್ನು ಸೇರಿಸಿ 60% ಅಬೋವ್ ನಿಮ್ಮದು ಸ್ಕೋರ್ ಆಗಿರಬೇಕು ಅಂತ ಇರ್ತಕ್ಕಂಥದ್ದು. ಸೊ ಇಲ್ಲಿ ಸೆಕೆಂಡ್ PU ಅಲ್ಲಿ ಸೊ ಅದಕ್ಕೆ ಸಮನಾದ ನಿಯಮಿತ ಅಂದರೆ ವೃತ್ತಿಪರ ಅಂದರೆ ಇಲ್ಲಿ ಡಿಪ್ಲೊಮೊ ಉತ್ತೀರ್ಣರಾದ ಎಲ್ಲ ಅಭ್ಯರ್ಥಿಗಳಿಗೆ ಡಿಪ್ಲೊಮನ್ನು ಮುಗಿಸಿ ಮೇಲೆ ಏನು ತೊಗೊತಿರಲ್ಲ ನೀವು ಅಮೌಂಟನ್ನು, ಅವರಿಗೆ 2.5 ಲಕ್ಷ ರೂಪಾಯಿ ಬರ್ತಕ್ಕಂಥದ್ದು. ಸೊ ಇದು LIC ಕೊಡ್ತಕ್ಕಂಥದ್ದು, ತಪ್ಪದೆ ಎಲ್ಲರೂ ಪಡ್ಕೋಬೇಕು. ವರ್ಷಕ್ಕೆ 2.5 ಲಕ್ಷ ರೂಪಾಯಿ ಅಂದರೆ ಕಡಿಮೆ ಆಗೋದಿಲ್ಲ ಅಮೌಂಟ. 2.5 ಬೇಡ ರೀ ನಮಗೆ, ಜಸ್ಟ್ ಒಂದು ಬಂದರೂ ಕೂಡ ತುಂಬ ಉಪಯುಕ್ತ ಆಗ್ತದೆ. ವರ್ಷದ ಪೂರ್ತಿ ಪರ್ ಮಂತ್ ಧಾರವಾಡದಲ್ಲೋ, ಬೆಳಗಾವಲ್ಲೋ, ಬೆಂಗಳೂರಲ್ಲೋ, ವಿಜಯಪುರದಲ್ಲೋ ನೀವು ನಿಂತು ಓದ್ತೀನಿ ಅಂದರೆ ಪರ್ ಮಂತ್ 4,000 ಅಂತ ನೀವು ಖರ್ಚು ಹಿಡಿದ್ರೂ ಕೂಡ 45-50 ಸಾವಿರ ಅಷ್ಟಾಗುತ್ತೆ. ಇನ್ನೂ 50,000 ಮನೆಗೆ ಕೊಡ್ಬೋದು, ಹೌದಲ್ಲ? ಸೊ ಆದ ಕಾರಣ ತಪ್ಪದೆ ಅಪ್ಲಿಕೇಶನ್ ಸಲ್ಲಿಸಿ ಸದುಪಯೋಗವನ್ನು ಪಡ್ಕೊಳ್ಳಿ. ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವ ಕೊನೆಯ ದಿನಾಂಕ 14/1/2024ರಂದು ಇರ್ತಕ್ಕಂಥದ್ದು. ಸೊ ಇವಾಗ ಹ್ಯಾಪಿ ನ್ಯೂ ಇಯರ್, ಇವತ್ತು 1 ತಾರೀಕು, ಇನ್ನೂ 14 ದಿನಗಳು ನಿಮಗೆ ಕಾಲಾವಕಾಶ ಇದೆ. ವಿಡಿಯೋ ನೋಡಿರುವಂಥವ್ರು ಯಾರು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಯಾರು ಹಾಕೋರು ಅಂತ ತಿಳ್ಕೊಂಡು. ಕೆಲವೊಬ್ರು ಹೆಂಗೆ ಮಾಡ್ತಾರೆ, ಎಲ್ಲ ಮಾಹಿತಿ ಗೊತ್ತಿರುತ್ತೆ, ಬಟ್ ಅವ್ರು ಏನು ಮಾಡ್ತಾರೆ ಅಂದರೆ ಆಲಸ್ಯತನ ತೋರಿಸಿ ಅಪ್ಲಿಕೇಶನ್ ಸಲ್ಲಿಸೋದಿಲ್ಲ. ಇನ್ನೊಬ್ರು ಹೇಳ್ತಿರ್ತಾರೆ ಸಲ್ಲಿಸು ಅಂತೇಳಿ, ಬಟ್ ಅವ್ರು ಸಲ್ಲಿಸೋದಿಲ್ಲ. ಆ ಥರ ಯಾವ ವಿದ್ಯಾರ್ಥಿಗಳು ಮಾಡೋಕ್ಕೆ ಹೋಗ್ಬೇಡಿ, ಸಲ್ಲಿಸ್ಕೊಳ್ಳಿ, ಸದುಪಯೋಗನ ಪಡ್ಕೊಳ್ಳಿ ಅಂತ ತಿಳ್ಕೊಂಡು ನಾನು ಕೇಳ್ತೀನಿ. Thanks for watching. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.